ಸರ್, ಈಗ ರಾಜ್ಯ ಸರ್ಕಾರ 7 ವಿಶ್ವವಿದ್ಯಾನಿಲಯಗಳನ್ನ
ಹಾಂ,
ಮುಚ್ಚಬೇಕು ಅಂತೇಳಿ.
ಭಾಳ ಒಳ್ಳೆ ನಿರ್ಧಾರ ಅಲ್ಲ ರೀ. ಜಿಲ್ಲೆ ಒಂದೊಂದು ಕೊಡ್ತೀನಿ ವಿಶ್ವವಿದ್ಯಾನಿಲಯ ಅಂತ. ಯಾವ ವಿಶ್ವವಿದ್ಯಾನಿಲಯಕ್ಕೂ ಇದೇ ಕೊಟ್ಟಿಲ್ವಲ್ಲ, ಗ್ರ್ಯಾಂಟೇ ಕೊಟ್ಟಿಲ್ಲಲ್ಲ ಇವರು. ಓಪನ್ ಯೂನಿವರ್ಸಿಟಿ ಇದೆ, ನಾನು ಅಲ್ಲಿ ಮೆಂಬರ್ ಇದ್ದೀನಿ. No grant at all. ವಿದ್ಯಾರ್ಥಿಗಳಿಂದ ಫೀಸ್ ಕಲೆಕ್ಷನ್ ಮಾಡಿ ಅದರಲ್ಲಿ ಇವರು ಸಂಬಳ ಕೊಡ್ತಾವ್ರೆ. ಯಾರಿಗೆ ಸಂಬಳ ಕೊಡ್ತಾ ಇದ್ದಾರೆ? BJP ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಇವರೆಲ್ಲ ಸುಮ್ಮನೆ ಒಬ್ಬೊಬ್ಬಂತ 5-5 ಕೋಟಿ ಯಾರ ಹತ್ರ? ವೈಸ್ ಚಾನ್ಸಲರ್ ಮಾಡೋನ್ಗೆ ಅವನು 5 ಕೋಟಿ ಕೊಟ್ಬಿಟ್ಟು ಏನು ಮಾಡ್ಬೇಕು ಅವನು? ಏನು ಮಾಡ್ಬೇಕು ಅವನು? ಏನು ಈ ಬಹಿರಂಗ ಸತ್ಯ ಅದು. ಈಗ ಅಲ್ಲಿ ವೈಸ್ ಚಾನ್ಸಲರ್ ಆಗಿದ್ರೆ ಎಷ್ಟು ಕೊಟ್ಟು ಬಂದವ್ರು ಕೇಳಿ ಅವ್ರನ್ನ. ವಿದ್ಯೆಯನ್ನು ಮಾರಾಟಕ್ಕಿಟ್ಟಾಕ್ಬಿಟ್ರು, ಹಾಳು ಬಿದ್ದು. ಥೂ, ಈ BJP ಹಿಂದೆ ಇದ್ದಂಥ ಗೌರ್ಮೆಂಟು, ಈ ಗೌರ್ಮೆಂಟ್ ಇವೆಲ್ಲ ವಿದ್ಯೆಗೂ ಬೆಲೆ ಇಲ್ಲ, ಆರೋಗ್ಯಕ್ಕೂ ಬೆಲೆ ಇಲ್ಲ. ನಾನು ಎಷ್ಟು ಸರಿ ಭಾಷಣ ಮಾಡಿದ್ದೀನಿ, ಅಕ್ಷರ ಮತ್ತು ಆರೋಗ್ಯ ಯಾವ ನಾಡಿನಲ್ಲಿ ಸುಭಿಕ್ಷವಾಗಿರುವುದಿಲ್ಲವೋ ಆ ನಾಡು ಕೂಡ ಸುಭಿಕ್ಷವಾಗಿರಲ್ಲ ಅಂತೇಳಿ.
ಸರ್, ಈಗ
ಅಕ್ಷರವೇ ಇಲ್ಲ, ಆರೋಗ್ಯವೂ ಇಲ್ಲ, ಎತ್ತಗಿರಿ ಕತೆ ಕರೆ. ಏನಪ್ಪ
ಒಂದು ಕಡೆ ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರವಾಗಿ ಜೊತೆಗೆ ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೂ ಕೂಡ ಕಸರತ್ತು
ರೀ, ಅವ್ರ ಬದಲಾವಣೆ ಏನಿದ್ರೆ ಅಲ್ಲಿ ಮಾಡ್ಕೊಳ್ಳಿರಿ. ಬೀದಿ ಮೇಲೆಲ್ಲ ಯಾಕ್ರಿ ಡಂಗೂರ ಅವ್ರಿಗೆ?
ಅಲ್ಲ, ಕಸರತ್ತು ತೆರೆಮರೆ ಕಸರತ್ತುಗಳು.
ಅಲ್ಲಿ ಯಾಕೆ ಅಂದರೆ ಏನೂ ನಡೀತಾ ಇಲ್ವಲ್ಲ. ಸರ್ಕಾರದ ಆಡಳಿತವೂ ಇಲ್ಲ, ಅಭಿವೃದ್ಧಿಯೂ ಇಲ್ಲ. ಸರ್ಕಾರದ ಆಡಳಿತ ಮತ್ತು ಅಭಿವೃದ್ಧಿಯಿಂದ ಜನರ ಮನಸ್ಸನ್ನು ಬೇರೆ ಕಡೆ ತಿರುಗಿಸೋದಕ್ಕೆ ಸುಮ್ಮನೆ ಇವ್ರಿವರೇ ಕೂಗಾಡೋದು, ಇವ್ರಿವರೇ ಕೂಗಾಡೋದು.
ಸರ್, ಈಗ ರಾಜಣ್ಣ ಯಾಕೆ ಸರ್ ಫುಲ್ ಆಕ್ಟಿವ್ ಆಗ್ಬಿಟ್ಟಿರಲ್ಲ ಅಂತ.
ನಡ್ರಿ, ಯಾವ ರಾಜಣ್ಣ ಏನು ಕತೆ ಹೇಳಿ.
ಸರ್, ಈಗ ಸರ್, ಗ್ಯಾರಂಟಿ ಯೋಜನೆಗಳದ್ದು ಹಣ ಬಿಡುಗಡೆ ಆಗ್ತಾ ಇಲ್ಲ, ಸರ್ಕಾರ ದಿವಾಳಿ ಆಗ್ತಾ ಇದೆ.
ಅನ್ನಭಾಗ್ಯ ದುಡ್ಡು ಆಗ್ತಾ ಇಲ್ಲ, ಗೃಹಲಕ್ಷ್ಮಿ ಹಣನೂ
ಈಗ ಹಾಗಾಗಿ ಸರ್ಕಾರ
ಒಬ್ಬರು ಕೇಳ್ರಪ್ಪ.
ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ಲ, ಅನ್ನ ಭಾಗ್ಯದ ಹಣನೂ ಬರ್ತಾ ಇಲ್ಲ ಅಂತ.
ಅಲ್ಲಿ ನೀವೇನ್ ಹೇಳ್ತೀರಾ ಸರ್? ರಾಜ್ಯ ಗ್ಯಾರಂಟಿ ಯೋಜನೆಗಳು ಬರ್ತಾ ಇಲ್ಲ,
ಅಯ್ಯೋ, ನಾವೇನು ಹೇಳಿದ್ರಿ, ಜನವೇ ಹೇಳ್ತಾವ್ರೆ. ನಾನೆಲ್ಲ ಹೇಳೋದು ಜನವೇ ಹೇಳ್ತಾವ್ರೆ. ಇವ್ನು ಯಾವನ್ರಿ ಮಾಡಿದ್ರಿ ಸರಿಯಾಗಿ ಮಾಡು, ಯಾಕ್ರಿ ಇದೆಲ್ಲ ತಗೊಂಬಂದರು, ನಮ್ಮ ಹೆಂಡ್ತಿರಿಗೆಲ್ಲ ದುಡ್ಡು ಕೊಡ್ತೀನಿ ಅಂತ ಅಂದ್ಬಿಟ್ಟು 2-2 ಸಾವಿರ ದುಡ್ಡು ಇಲ್ಲ ಪಡ್ಡು ಇಲ್ಲ ಹಂಗೆ ಕೂತಿದೆ. ಅವಳು ದುಡ್ಡು ಬರಲಿ ತಡಿ, ದುಡ್ಡು ಬರಲಿ ತಡಿ ಅಂತ ಅವಳೆ ಮನೆಯೆಲ್ಲ ಮನೆಯೇ ಮುರಿದೋಗೋ ಪರಿಸ್ಥಿತಿಗೆ ಬಂದಿದೆ ಮನೆಗಳಲ್ಲಿ.
ಸರ್ಕಾರ ದಿವಾಳಿ ಅಂತ ಸಾಗ್ತಾ ಇದೆ.
ಹಾಂ ಹಾಂ ಏಯ್, ಯಾರು ಒಬ್ಬರು ಕೇಳ್ರಿ ಸ್ವಾಮಿ, ಇದು ಯಾಕ್ರಿ ಹಿಂಗೆ?
ಸರ್ಕಾರ ಏನ್ ದಿವಾಳಿ ಅಂತ ಸಾಗ್ತಾ ಇದೆ ಸರ್ ಅಂತ.
ನೀವು ಹೇಳ್ಬೇಕದನ್ನ. ಸರ್ಕಾರಿ ದಿವಾಳಿ ಆಗಿದೆಯಲ್ಲ ನೀವು ಹೇಳ್ಬೇಕು, ನಾವೆಲ್ಲ ಹೇಳೋರು. ಮಾಧ್ಯಮದವ್ರು ಹೇಳ್ಬೇಕು ಏನಾಗಿದೆ ಅಂತೇಳಿ. ಒಬ್ಬ ಮಾಧ್ಯಮದವರು ನನ್ನ ಪಾರ್ಟಿ ಇಟ್ಕೊಂಡು ಹೋದ್ರು ಯಾರು ಹೇಳೋರಿದ್ದ? ಯಾರಪ್ಪ ಹೇಳೋರು? ಬೆಸ್ಟ್ ಬೆಸ್ಟ್ ಅಂತಾರೆ ಒಬ್ಬ ಒಂದು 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 ಮಾಧ್ಯಮದವರು, ಇನ್ನೊಂದು ಮಾಡಿಯವರು ಲಿಸ್ಟ್ ಅಂತಾರೆ. ಯಾರು ಮತ್ತೆ ಹೇಳೋರು? ಯಾರೀ ಕವಿ ರವಿ ಕಾಣದ್ದ ಕವಿ ಕಂಡ ಕವಿ ಕಾಣದೆ ಇರೋದನ್ನು ಮಾಧ್ಯಮದವ್ರು ಕಂಡ್ರು ಅಂತ ಯಾಕೆ ಹೇಳ್ತಾ ಇದ್ರು? ಎಲ್ಲಿ ಹೇಳ್ತಾ ಇದ್ದೀರಿ ಇವತ್ತು ಹೇಳಿ ಮತ್ತೆ ನೀವೇ ಹೇಳ್ಬೇಕದ, ನಾವೆಲ್ಲ ಹೇಳೋರು. ಹಾಂ,
ಸರ್,
ಹೋಗಿದ್ರೆ ಹೇಗಿತ್ತು ಸರ್ ಅನುಭವ?
ಹೈ ಕ್ಲಾಸ್, ಚೆನ್ನಾಗಿ ಏರ್ಪಾಟು ಮಾಡಿದ್ದಾರೆ. ಯಾರ್ಯಾರ ಕಾಲದಲ್ಲಿ, ಚಂದ್ರಗುಪ್ತ ಮೌರ್ಯನ ಕಾಲದಿಂದ ನಡ್ಕೊಂಡು ಬಂದಿರುವಂಥ, ಬ್ರಿಟಿಷ್ ಕಾಲದಲ್ಲೂ ನಿಲ್ಲಿಲ್ಲ ಅದು, ಹಾಗೆ ನಡ್ಕೊಂಬಂದು ಭಾಳ ಚೆನ್ನಾಗಿ. ಅದೇನೇ ಆಗಲಿ ಯೋಗಿ ಸರ್ಕಾರ ಒಳ್ಳೆ ಏರ್ಪಾಟುಗಳು ಮಾಡಿ. ಅಲ್ಲಿ ಮರಳು ಮೇಲೆ ನಡೆಯೋದಕ್ಕೆ ರಸ್ತೆಗಳು ಮಾಡಿ ಯಾವ ಥರ ಮಾಡಿದ್ದಾರೆ ಗೊತ್ತೇ? ಕಬ್ಬಿಣದ ಶೀಟ್ಗಳು ಹಾಕಿದ್ದಾರೆ, ನೂರಾರು ಕಿಲೋಮೀಟ್ರು, 10,000 ಎಕರೆನಲ್ಲಿದೆ ಅದು. ಅಯ್ಯೋ ಅಯ್ಯೋ, ನಿಜಕ್ಕೂ ಕೂಡ ಕೋಟ್ಯಾಂತರ ಜನರನ್ನ ಅಲ್ಲಿ, ಕೋಟ್ಯಾಂತರ ಜನರು ಒಂದು ಸರ್ಕಾರ ಚೆನ್ನಾಗಿ ಅದನ್ನು ಮಾಡಿದ್ದಾರೆ. ಸುಮ್ಮನೆ ಯಾರ್ಯಾರೋ ಬಾಯಿ ಬಂದಂಗೆ ಏನು ಹುಡುಗಾಟಿಕೆ ಏನ್ರಿ? ಮನೆ ಅಯ್ಯೋ ಒಂದು ಮದುವೆ ಮಾಡೋಕ್ಕೆ ಮ್ಯಾಲೆ ಬಿದ್ದು ಆ ತಟ್ಪಟ್ಟಿ ಎಲ್ಲ ಕಿತ್ತಾಡ್ಕೊಂಡು ಹೋಯ್ತವೆ ಅತ್ತಗೆ.
ಇಲ್ಲಿ ಕುಂಭಮೇಳ ಅಲ್ಲಿಗೆ ಹೋಲಿಸಿ.
ಕುಂಭಮೇಳನೇ
ಅಲ್ಲ, ಇಲ್ಲಿ
ನರಸೀಪುರ.
ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಸರ್, ಈಗ ರಾಜ್ಯದಲ್ಲಿ ಬಜೆಟ್ಗೆ ಸಿದ್ಧತೆ ನಡೀತಾ ಇದೆ. ನೀವು ಏನು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಸರ್?
ಹಾಂ,
ಸರ್ಕಾರದಿಂದ ಏನು ನಿರೀಕ್ಷೆ ಮಾಡ್ತೀರಿ?
ನೋಡ್ರಿ, ಏನು ಹೇಳೋದು ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಈ ಸಿದ್ದರಾಮಯ್ಯ ಈಗಾಗಲೇ 4 ಲಕ್ಷ ಕೋಟಿ ಬಡ್ಜೆಟ್, ಆ ಯಡಿಯೂರಪ್ಪ ಇದ್ದಾಗ ನಂದು 2.5 ಲಕ್ಷ ಕೋಟಿ ಬಡ್ಜೆಟ್, 3 ಲಕ್ಷ ಕೋಟಿ ಬಡ್ಜೆಟ್. ಯಾರು ದುಡ್ಡ್ರಪ್ಪ, ಯಾರು ದುಡ್ಡಿದು, ಏನು ಮಾಡ್ತಾಯಿದ್ದೀರಾ? ಆ ದುಡ್ಡು ಜನರಿಗೆ ತಲುಪ್ತಾ ಇದೆಯೇನ್ರಿ? ಕಾರ್ಯಕ್ರಮಗಳು ಕೊಟ್ಟಿದ್ರೆ ಜನಕ್ಕೆ ತಲುಪ್ತಾ ಇದೆಯೇನ್ರಿ? ಜನರ ಆಡಳಿತ ಅಭಿವೃದ್ಧಿ ಜನರಿಗೆ ತಲುಪೋ ತನಕನೂ ನಿಮ್ಮ ಬಡ್ಜೆಟ್ ತಗೊಂಡು ಏನು ಮಾಡ್ತೀರಾ ಅದನ್ನು? ಮತ್ತು ಶಾಸಕಾಂಗಕ್ಕೆ ಮೂರು ಕಾಸು ಮರ್ಯಾದೆ ಇಲ್ಲ. ಸಿದ್ದರಾಮಯ್ಯನ ಕಾಲದಲ್ಲಿ ಲೆಜಿಸ್ಲೇಷನ್ ಮೂರು ಕಾಸು ಮರ್ಯಾದೆ ಇಲ್ಲ. ನಿಮ್ಗೆ ಯಾರೀ ಅಧಿಕಾರ ಕೊಟ್ಟಿರೋರು? ಈಗ ಆಯ್ತಪ್ಪ, 3,70,000 ಕೋಟಿ ಲಾಸ್ಟ್ ಟೈಮ್ ಹೇಳಿದ್ರಿ ನೀವು, ಅಟ್ಟಕ್ಕೆ ಒಪ್ಪಿಗೆ ಕೊಡ್ತು ಸರ್ ಶಾಸಕಾಂಗ. ಅಷ್ಟಾದ್ಮೇಲೂ ನೀವು ಏನೇನೋ 33 ಜನ ಮಂತ್ರಿಗಳಿದ್ದಾರೆ, 42 ಜನ ಮಂತ್ರಿ ತರುವೆ ಅಂತೆ ಅವರು, ಏನದು ಕ್ಯಾಬಿನೆಟ್ ರ್ಯಾಂಕ್. ಆಮೇಲೆ ಇಲ್ಲಿ ಆ ಪುಕ್ಸಾಟೆ ಯಾರಿಗೋ ಕೊಡೋನು ಅವನಿಗೊಂದು ಕ್ಯಾಬಿನೆಟ್ಟು.